ಪ್ರಪೋಸಲ್ ಆಮೇಲೆ ಬಟ್ ಏನ್ ಮಾಡ್ಬೇಕು ಅದು ಆಮೇಲೆ ಮಳೆ ಬಂದಾಗೆಲ್ಲ ನನಗೆ ಬೈತೀರಿ.
ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಕಣಸೂರು ಗ್ರಾಮಕ್ಕೆ ಸಚಿವ ಪ್ರಿಯಾಂಕ ಖರ್ಗೆ ಭೇಟಿ. ಬೆಣ್ಣತೋರ್ ನದಿಯ ನೀರಿನಿಂದ ಪ್ರವಾಹಕ್ಕೀಡಾಗಿರುವ ಚಿತ್ತಾಪುರ ತಾಲೂಕಿನ ಕಣಸೂರು ಗ್ರಾಮಕ್ಕೆ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಭೇಟಿ ನೀಡಿ ಪರಿಸ್ಥಿತಿ ಅವಲೋಕಿಸಿದರು. ಇನ್ನು ಗ್ರಾಮಸ್ಥರು ತಮ್ಮನ್ನ ಸ್ಥಳಾಂತರಗೊಳಿಸುವಂತೆ ಈ ಸಂದರ್ಭದಲ್ಲಿ ಸಚಿವರಲ್ಲಿ ಮನವಿ ಮಾಡಿದರು. ಮಳೆ ಕಡಿಮೆಯಾದ ನಂತರ ಮತ್ತೊಮ್ಮೆ ಗ್ರಾಮಕ್ಕೆ ಭೇಟಿ ನೀಡಿ ಬೇಡಿಕೆ ಪರಿಶೀಲಿಸಲಾಗುವುದೆಂದು ಸಚಿವ ಪ್ರಿಯಾಂಕ ಖರ್ಗೆ ಭರವಸೆ ನೀಡಿದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel.
ಆಮೇಲೆ ಮಳೆ ಬಂದಾಗೆಲ್ಲ ನನಗೆ ಬೈತೀರಿ. ಇಲ್ಲ ಇಲ್ಲ, that is okay Pavan, ನೀವು ಡಿಸೈಡ್ ಮಾಡಿ. ಬಟ್ ಏನಾಗ್ತದೆ, ಮಳೆ ಬಂದಾಗೆ ನಮಗೆ ಯಾವಾಗ್ಲೂ ಬೈಸ್ಕೋಬೇಕು ನಾನು, ಅಲ್ಲಿ ತನಕ ಯಾರು ಕೇಳಲ್ಲ ನಾನು.
ಅದೇ ಸರ್, ಇವ್ರಿಗೆ ಅದೇ ಹೇಳಿ ಒಂದು ಫೈನಲ್ ಮಾಡಿ.
ಒಂದ್ಸರಿ ನೋಡ್ಕೊಂಡು ಬರೋಣ ಎಲ್ಲಾನು ಜೊತೆಗೆ. ಹಾ, ಒಂದ್ ಹದಿನೈದು ದಿನ ಆದ್ಮೇಲೆ ನನ್ ಕರ್ಸ್ರಿ, ನಾನು ಬರ್ತೀನಿ. ಸ್ವಲ್ಪ ಯಾರ್ಯಾರು ಎಲ್ಲೆಲ್ಲಿ ಶಿಫ್ಟ್ ಆಗ್ಬೇಕಂತ ನೀವು ಅಷ್ಟ್ರಲ್ಲಿ ನೀವೆಲ್ಲರೂ ತಯಾರು ಮಾಡ್ರಿ. ಮತ್ತ ಇಲ್ಲ ಇಲ್ಲ ಮತ್ತ ಆಮೇಲೆ ಏನ್ ಮಾಡ್ತೀರಿ, ಇಲ್ರಿ ನಮ್ದಾಗಲ್ಲ, ನಮ್ ದೇವಸ್ಥಾನ ಇಲ್ಲೇರ, ನಮ್ ತಾತ ಇಲ್ಲೇನ, ನಮ್ ಮುತ್ತು ಮುತ್ತಾತ ಇಲ್ಲೇನ ಅಂತ ಲಾಸ್ಟ್ ಟೈಮ್ ಹಂಗೆ ಮಾಡಿದ್ದು.
ಆಗಿದೆ ಸರ್, ಯಾರು ನೆಸೆಸರಿ ಹೋಗ್ತೀನಿ ಅಂದ್ರೆ ಅವ್ರು
ಇಲ್ರಿ, ಲಾಸ್ಟ್ ಟೈಮ್ ಉಜ್ವಲ್ ಘೋಷ್ ಇದ್ದಾಗೂ ಆಗ ಬಂದಾಗ ನಾವು ಅದೇ ಹೇಳಿದ್ವಲ್ಲ ನಿಮ್ಗೆ.
ಎಲ್ಲರೂ ಹೇಳಿ.
ಭೀಮಾಶಂಕರ್ ಸರ್ ಕಳ್ಸಿರಲ್ಲ ಸರ್, ಅವರೆಲ್ಲ ಮಾಡಿ.
ಅವ್ರ ಜೊತೆ ಒಂದು ಗ್ರಾಮ ಸಭೆ ಮಾಡಿ, ಗ್ರಾಮ ಸಭೆ ಮಾಡಿ ಯಾರ್ಯಾರು ಹೇಗೆ ಹೇಗೆ ಮಾಡಬೇಕು, ಏನೇನು ಮಾಡಬೇಕು, ದೇವಸ್ಥಾನದ ದೇವಸ್ಥಾನದ ಇದು ಕಂಪ್ಲೀಟ್ ಆಗಿ ಅವ್ರ ಫ್ಯಾಮಿಲಿ ಇರಲಿ, ಅವ್ರು ಇರಲಿ, ಯಾರ್ಯಾರು ಎಷ್ಟು ಜನ ಹೋಗ್ತಾರೆ.
ಕೆಳಗಿನ ಓಣಿ ಭಾಳ ಬಕೆಟ್ ಅದಾವ.